ಈ ಪ್ರತಾಪ್ ಒಳಗೆ ಹೋದಾಗ ನಿಮ್ಗೆ ಇವಾಗ ಹೊರಗೆ ಬಂದಾಗ ಹೇಗಿದೆ ಅಂತ ಗೊತ್ತಾಗಿದೆ. ಒಳಗೆ ಹೋದಾಗ ಯಾಕಪ್ಪ ಇವ್ರನ್ನ ತಗೊಂಡ್ರು, ಏನಿದೆ, ಏನು ಮಾಡಿದಾನೆ ಅಂತ ಎಲ್ಲರೂ ಮಾತಾಡ್ಕೊಂಡಿದ್ದಾರೆ. ಸೊ ಈಗ ಅವ್ನು ಹೋಗ್ತಾ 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 ಹೇಗಾಗಿದೆ ಅಂತ ಹೇಳಿದ್ರು, ಎಲ್ಲರೂ ಕೂಡ ಅವನಿಗೆ ಬಾಚಿ ಬಾಚಿ ಪ್ರೀತಿ ಕೊಡ್ತಿದ್ದಾರೆ. ಪ್ರತಾಪ್ ಅಂದರೆ ಇಷ್ಟಪಡುವ ಸಂಖ್ಯೆ ಜಾಸ್ತಿ ಆಗಿದೆ, ಅದು ನಿಮ್ಮ ಗಮನಕ್ಕೂ ಇರುತ್ತೆ. ಒಂದು ರೀತಿಯಲ್ಲಿ ನಮ್ಮ ಮನೆ ಮಗ ಅನ್ನೋ ಥರನೇ ಸ್ವೀಕಾರ ಮಾಡಿದ್ದಾರೆ. ಇವತ್ತಿಗೂ ಕೂಡ ನಿನ್ನೆ ಎಪಿಸೋಡ್ ಗಂಟಲ್ಲೂ ಕೂಡ ಪ್ರತಾಪ್ನ ಒಂಥರ ಟಾರ್ಗೆಟ್ ಮಾಡೋದು ಜಾಸ್ತಿ ಅಂತ ನಮಗನ್ಸುತ್ತೆ. ನಾವು ನೋಡೋದು 1.5 ಗಂಟೆಗಳ ಕಾಲ ಎಪಿಸೋಡ್ನ. ನಿಮಗೂ ಹಾಗೆ ಅನ್ಸಿದ್ಯಾ? ಯಾಕೆ ಆತನನ್ನು ಆತಂದು ಅಷ್ಟೊಂದು, ಅದರಲ್ಲೂ ವಿನಯ್ ಆಗಿರ್ಬೋದು, ಕೆಲವರೆಲ್ಲ ತುಂಬ ಟಾರ್ಗೆಟ್ ಮಾಡೋದು ಯಾಕೆ ಅಂತ ಹೇಳಿ?
ಎಲ್ಲೂ ಕೂಡ ಟಾರ್ಗೆಟ್ ಅಂತ ಆಗಿಲ್ಲ. ಅಲ್ಲಿ ಏನಾಗ್ತಿತ್ತು, ಇನಿಷಿಯಲಿ ತುಂಬ ಕ್ವೈಟ್ ಆಗಿರ್ತಿದ್ರು ಪ್ರತಾಪ್, ಎಲ್ಲೂ ಓಪನ್ ಅಪ್ ಆಗ್ತಿರ್ಲಿಲ್ಲ, ಹೆಚ್ಚು ಮಾತಾಡ್ತಾ ಇರಲಿಲ್ಲ. ನಾನು ಒಂದೆರಡು ಮೂರು ಸಲ ಪ್ರಯತ್ನ ಪಟ್ಟಿದ್ದೀನಿ ಮಾತಾಡೋದಕ್ಕೆ, ಅಷ್ಟು ಒಳ್ಳೆ ರಿಯಾಕ್ಷನ್ ಸಿಗ್ತಿರ್ಲಿಲ್ಲ. ಅದಾದಮೇಲೆ ಕೆಲವೊಂದು ವಾರಗಳು ಕಳೀತಾ ಕಳೀತಾ ಯಾವಾಗ ನಾವು ಟೀಮ್ ಆದ್ವಿ, ಆವಾಗ ಅವ್ರ ಬಗ್ಗೆ ನನಗೆ ಅರ್ಥ ಆಗೋಕ್ಕೆ ಶುರು ಆಯಿತು. ಆಮೇಲೆ ಅವರು ವ್ಯಕ್ತಿತ್ವ ಹೆಂಗೆ ಅನ್ನೋದು ಗೊತ್ತಾಗ್ತಿತ್ತು. ಸಡನ್ನಾಗಿ ಮೂಡ್ ಆಫ್ ಆಗಿಬಿಡುತ್ತೆ ಅವರಿಗೆ. ಆಮೇಲೆ ಖುಷಿಯಾಗಿದ್ದರೆ ಚೆನ್ನಾಗಿ ಡಾನ್ಸ್ ಮಾಡಿಕೊಂಡು ಇರ್ತಾನೆ, ಅಡುಗೆ ಮಾಡ್ಕೊಂಡಿರ್ತಾರೆ. ಬೇಜಾರಾಯಿತು ಅಂದರೆ ಡಲ್ ಆಗಿಬಿಡ್ತಾರೆ. ಆಮೇಲೆ ಆಮೇಲೆ ಅರ್ಥ ಆಗ್ತಾ ಹೋಯಿತು. ಆ್ಯಂಡ್ ಅಲ್ಲಿ ಒಪಿನಿಯನ್ಸ್ ಯಾಕೆ ಟಾರ್ಗೆಟ್ ಅಂತ ಏನೂ ಆಗೋದಿಲ್ಲ. ಆಮೇಲೆ ಹೊರಗಡೆ ಒಂದು ಅವ್ರ ಇಮೇಜ್ ಏನಿತ್ತೋ ನಾನು ಅದು ಯಾವುದನ್ನು ಅಲ್ಲಿ ಕ್ಯಾರಿ ಮಾಡಲೇ ಇಲ್ಲ. Prathap is a contestant. ಈಗ ಆ ಮನೆಯಲ್ಲಿ ಪ್ರತಾಪ್ ನನ್ನ ಜೊತೆಗೆ ಹೇಗಿರ್ತಾರೋ ನನಗಷ್ಟೇ ಮುಖ್ಯ. ಹೊರಗಡೆ ಹೋದ್ಮೇಲೆ ಅದು ಬೇರೆ ವಿಷಯ ಅಂತಲೇ ಇದ್ದಿದ್ದು. ಬಹುಶಃ ಕೆಲವ್ರಿಗೆ ಆ ಒಪಿನಿಯನ್ಸ್ ಇತ್ತು, ಹೊರಗಡೆ ಪ್ರತಾಪ್ ಹೀಗಿದ್ದಾರೆ, ಇಲ್ಲಿ ಯಾಕೆ ಅನ್ನೋದು ಇರಬಹುದೇನೋ, ಅದು ನನಗೆ ಗೊತ್ತಿಲ್ಲದಿರೋ ವಿಷಯ. ಬಟ್ ಟಾರ್ಗೆಟ್ ಅಂತ ಯಾರೂ ಏನೂ ಮಾಡಲಿಲ್ಲ. ಈಗೇನಾಗ್ತಿದೆ ಅಂದರೆ ಅಲ್ಲಿ not only Pratap, ಬೇರೆಯವ್ರ ಬಗ್ಗೆ ವಿಷಯಗಳು ಬರುತ್ತೆ, ಬೇರೆಯವ್ರು ಕೂಡ ಜಗಳ ಮಾಡ್ತಾರೆ, ಬೇರೆಯವ್ರು ಕೂಡ ಈ ಕಳಪೆ ಕೊಟ್ಟಾಗ ಯಾಕೆ ಕೊಟ್ರಿ ಅಂತ ಒಪಿನಿಯನ್ ರೇಸ್ ಆಗುತ್ತೆ, ಅಥವಾ ನಾಮಿನೇಟ್ ಮಾಡಿದಾಗ ನೀವು ಈ ಕಾರಣ ಕೊಟ್ಟಿದ್ದು ನನಗೆ ಇಷ್ಟ ಆಗಿಲ್ಲ. It's just an opinion, targets ಅಂತ ಏನೂ ಇಲ್ಲ.
ಓಕೆ.
ಎಲ್ಲೋ ಅವರಿಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಹೆಚ್ಚು ಕಂಫರ್ಟ್ ಇರೋದಿಲ್ಲ, ಹಾಗಾಗಿ ಅವರು ಮಧ್ಯೆ ಹೆಚ್ಚು ಮಾತುಕತೆ ಜಾಸ್ತಿ ಆಗ್ತಿದೆ ಅನ್ಸುತ್ತೆ.
ಓಕೆ. ವಿನಯ್ ಅಂತ ಬಂದಾಗ ನಾನೆಲ್ಲ ಕಡೆ ಹೇಳ್ತಾ ಇರ್ತೇನೆ, ಅವರನ್ನು ಕೂಡ ಜನ ಒಂಥರ ವಿಲನ್ ಥರನೇ ನೋಡಿ, ಅಂದರೆ ತೋರಿಸೋ ರೀತಿ ಹಾಗಿದೆಯೋ ಅಥವಾ ಅವ್ರು ಇರೋದೇ ಹಾಗೇನಾ ಅನ್ನೋ ಪ್ರಶ್ನೆ 100% ಎಲ್ರಿಗೂ ಕೂಡ ಇದೆ. ಅಂದರೆ ಹೊಸದಾಗಿ ನೋಡೋರಿಗೆ, ನೀವು ಅಲ್ಲಿ 24x7 ಕಳೆದಿದ್ದೀರಾ, ನಿಜಕ್ಕೂ ನೀವು ಕಂಡಂತೆ ವಿನಯ್ ಹೇಗೆ, ಯಾಕೆ ಅಷ್ಟೊಂದು ಅಗ್ರೆಸಿವ್ ಆಗ್ತಾರೆ, ಯಾಕೆ ಅಷ್ಟೊಂದು ಒಬ್ಬರ ಬಗ್ಗೆ ಸಿಟ್ಟು ಬಂತು ಅಂದರೆ ಅಷ್ಟೊಂದು ಚುಚ್ಚು ಮಾತುಗಳು ಯಾಕೆ, ಅದು ಇರೋದೇ ಹಾಗೇನಾ ಅಥವಾ ನಮಗೆ ಕಾಣಿಸ್ತಿದೆಯಾ ಹೇಗೆ ಅಂತ ಹೇಳಿ?
ಇಲ್ಲ, ವಿನಯ್ಗೆ ಸಿಟ್ಟು ಸ್ವಲ್ಪ ಜಾಸ್ತಿ, ಟಕ್ಕಂತ ಕೋಪ ಬಂದ್ಬಿಡುತ್ತೆ. ಆ ಕೋಪದಲ್ಲಿ ಅವ್ರು ಏನು ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಆ ಕೋಪ ಎಲ್ಲ ತಣ್ಣಗಾದ್ಮೇಲೆ ಅವರೇ ರಿಯಲೈಸ್ ಮಾಡ್ಕೋತಾರೆ. ಆ ಥರ ಎಕ್ಸ್ಪೀರಿಯನ್ಸ್ ನನ್ನ ಜೊತೆಗೆ ಒಂದೆರಡು ಸಲ ಆಗಿದೆ. ಅವಾಗೇನೋ ಮಾತಾಡ್ಬಿಟ್ಟಿದ್ರು, ಆಮೇಲೆ ನನ್ನ ಹತ್ರ ಬಂದು ಸಾರಿ ಮ್ಯಾಮ್, ನನ್ನ ಇಂಟೆನ್ಷನ್ ಇದಾಗಿರಲಿಲ್ಲ, ನನಗೆ ಈ ಥರ ಅನ್ನಿಸ್ಬಿಡ್ತು, ಬೇಜಾರು ಮಾಡ್ಕೋಬಿಡಿ ಅಂತ ಸಾರಿ ಅಂತ ಕೇಳಿದ್ದಾರೆ. ವಿನಯ್ನ ಎಷ್ಟು ನಾವು ವಿಲನ್ನಾಗಿ ನೋಡ್ತೀವೋ ಅಥವಾ ನೀವೇನು ನೋಡಿದ್ದೀರೋ, ಅವ್ರಿಗೆ ಇನ್ನೊಂದು ಮುಖನೂ ಇದೆ. He's a very nice person too. ತಮಾಷೆ ತಮಾಷೆಯಾಗಿ ಮಾತಾಡ್ತಿರ್ತಾರೆ, ಆಮೇಲೆ ಜೋಕ್ಸ್ ಮಾಡಿ ನಗಾಡೋದು, ಕಂಫರ್ಟ್ ಆಗಿ ಕೇರಿಂಗ್ ಆಗಿದ್ದಾರೆ, ಅದೆಲ್ಲ ಕೂಡ ಇದೆ. ಬರೀ ನೀವು ಅಷ್ಟ ಟಾಸ್ಕ್ ಅಂತ ಬಂದಾಗ ಎಸ್ ಅಫ್ಕೋರ್ಸ್ ಅವ್ರು ಸ್ವಲ್ಪ
ಮೇ ಬಿ ನಮಗೆ ಬರೀ ಒಂದ್ ಸೈಡ್ ತೋರಿಸ್ತಾ ಇದ್ದಾರೆ, ಕಾಣಿಸ್ತಿದೆ ಅಂತ ಅನ್ಸುತ್ತೆ. 1.5 ಗಂಟೆಗಳಲ್ಲಿ ನಮಗೆ ವಿನಯ್ ಅಗ್ರೆಸಿವ್ ಆಗೇ ಕಾಣಿಸೋದು, ನಿಮಗೂ ಗೊತ್ತ. ಬಟ್ 24x7 ನೀವು ನೋಡಿದ್ದೀರಾ. ಅದೇ ಎಲ್ಲರೂ ಬಂದವ್ರು ಹೇಳ್ತಾರೆ ವಿನಯ್ ಹಂಗಿಲ್ಲ, ವಿನಯಲ್ಲೂ ಕೂಡ ಒಂದು ಪ್ರೀತಿ ಇದೆ, ವಿನಯಲ್ಲೂ ಕೂಡ ಒಂದು ಕೇರಿಂಗ್ ಇದೆ ಅಂತ. ಬಟ್ ನಮ್ಗಂತೂ ನಿಮ್ಗೆ ಗೊತ್ತಿರ್, ನೀವು ಅಬ್ಸರ್ವ್ ಮಾಡಿರ್ತೀರಾ, ಸಿಟ್ಟು ಬಂದೇ ಬಿಡುತ್ತೆ, ಸಿಕ್ಕಿದ್ರೆ ಹೊಡೆದು ಬಿಡೋಣ ಅಂತ ಅನ್ಸೋದಿದೆ ನಾವು ಆಡಿಯನ್ಸ್ ಆಗಿ ನೋಡಿದ್ರೆ.
ಇಲ್ಲ, ಏನಾಗುತ್ತೆ ಅಂದರೆ ಈಗ ಅಲ್ಲಿ ಈಗ 1.5 ಗಂಟೆ ನಿಮ್ಗೆ ಏನು ತೋರಿಸ್ಬೇಕೋ ಅಲ್ಲೊಂದು ಸ್ಟೋರಿ ಕ್ರಿಯೇಟ್ ಆಗುತ್ತೆ. ಈಗ ಬೆಳಗ್ಗೆ ಎಲ್ಲೋ ಜಗಳ ಆಗಿದ್ದು ರಾತ್ರಿ ಅಷ್ಟೊತ್ತು ಕಾಂಪ್ರಮೈಸ್ ಆಗಿರುತ್ತೆ.
ಆಗಿರುತ್ತೆ.
ಬಟ್ ತೋರಿಸುವಾಗ ಏನಾಗುತ್ತೆ, ಅವ್ರೊಂದು ಸ್ಟೋರಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಜಗಳ ಆಗಿದ್ದು ರಾತ್ರಿ ಇಮಿಡಿಯೇಟ್ ತೋರಿಸ್ಬಿಟ್ರೆ ನೋಡೋರ್ಗು ಏನನ್ಸುತ್ತೆ, ಏ ಈಗ ಜಗಳ ಆಡ್ತಿದ್ರು ಆಗಲೇ ಒಂದಾಗ್ಬಿಟ್ರ ಅನ್ನೋ ಕ್ವೆಶ್ಚನ್ ಬರುತ್ತೆ. ಆ್ಯಂಡ್ ಅವ್ರಿಗೆ ಲಿಮಿಟ್ ಇದೆ. ಈಗ ನನಗೂ ಅನ್ಸುತ್ತೆ ಎಷ್ಟೋ ವಿಷಯಗಳು ನಂದು ಟೆಲಿಕಾಸ್ಟ್ ಆಗಿಲ್ಲ, ಲೈವಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ನಾನು ಕೂಗಾಡಿರೋದು, ನಗಾಡಿರೋದು, ತಮಾಷೆ ಮಾಡಿರೋದು, ಇಮಿಟೇಟ್ ಮಾಡಿರೋದು ಎಲ್ಲನೂ. ಸೊ 1.5 ಅವರ್ಸಲ್ಲಿ ಅವ್ರು ಮ್ಯಾಕ್ಸಿಮಮ್ ಏನು ಮಾಡೋಕ್ಕಾಗತ್ತೋ, ಏನು ತೋರ್ಸೋಕ್ಕಾಗತ್ತೋ ಅಷ್ಟೇ ಮಾಡೋಕ್ಕಾಗತ್ತೆ. ಬಟ್ ಅಫ್ಕೋರ್ಸ್ ವಿನಯ್ಗೆ ಇನ್ನೊಂದು ಮುಖನೂ ಇದೆ. Is a nice person and ಕೋಪದಲ್ಲಿ ಹಾಗೆಲ್ಲ ಮಾತಾಡ್ತಾರೆ. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಎಕ್ಸ್ಟ್ರಾ ಜೋಶ್ ಬರುತ್ತೆ ವಿನಯ್ಗೆ, ತುಂಬ ಇಷ್ಟಪಡ್ತಾರೆ ಟಾಸ್ಕ್, ಹಿಂಗೆ ಆಡ್ಬಿಡೋಣ ಹಂಗೆ ಆಡ್ಬಿಡೋಣ ಅನ್ನೋ ಥರ. ಸೊ ಪ್ರಾಬಬ್ಲಿ ಎಲ್ಲೋ ಒಂದು ಕಡೆ ಆ ಒಂದು ಎಕ್ಸ್ಟ್ರಾ ಜೋಶಲ್ಲಿ ಆ ಮಾತುಗಳು, ಆ ಒಂದು ಆ್ಯಕ್ಷನ್ಸ್ ಅವ್ರ ಕಡೆಯಿಂದ ಬಂದಿರ್ಬೋದು. ಇನ್ನೊಂದು ಕಡೆ is a nice person too.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.